ಪೂಜೆಯ ಕನಸು ಬಿದ್ದರೆ ನಿಜ ಜೀವನದಲ್ಲಿ ಈ ರೀತಿಯೆಲ್ಲ ಆಗುತ್ತಂತೆ. ಪೂಜೆಯಾಗಿರಬಹುದು ಅಥವಾ ಪೂಜೆಯಲ್ಲಿ ಬಳಸುವ ವಸ್ತುಗಳಾಗಿರಬಹುದು, ದೇವರಿಗೆ ಸಂಬಂಧಿಸಿದ ವಿಚಾರವಾಗಿದೆ. ಆದರೆ ಇವುಗಳು ಕನಸಿನಲ್ಲಿ ಕಂಡರೆ ಏನರ್ಥ? ಸ್ವಪ್ನಶಾಸ್ತ್ರದ ಪ್ರಕಾರ ಪೂಜೆಯ ಕನಸು ಬಿದ್ದರೆ ಅಥವಾ ಪೂಜೆಯಲ್ಲಿ ಬಳಸುವ ವಸ್ತುಗಳ ಕನಸು ಬಿದ್ದರೆ ಏನಾಗುತ್ತೆ ನೋಡೋಣ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೊದಲನೆಯದಾಗಿ ಕನಸಿನಲ್ಲಿ ಅಕ್ಷತೆ ಕಂಡು ಬಂದರೆ ಏನರ್ಥ ಅಂತ ನೋಡೋಣ. ಕನಸಿನಲ್ಲಿ ಹಳದಿ ಬಣ್ಣದ ಅಕ್ಷತೆಯು ಕಂಡುಬಂದರೆ ಅದು ನಿಮಗೆ ತುಂಬ ಶುಭ ಚಿಹ್ನೆಯನ್ನ ನೀಡುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಹಳದಿ ಅಕ್ಕಿಯನ್ನ ನೋಡುವುದು ಎಂದರೆ ನೀವು ಶೀಘ್ರದಲ್ಲೇ ಯಶಸ್ಸನ್ನ ಪಡೆಯಬಹುದು ಎಂದರ್ಥವಾಗಿದೆ. ಎರಡನೆಯದಾಗಿ ಗಂಗೆ. ನಿಮ್ಮ ಕನಸಿನಲ್ಲಿ ಗಂಗೆಯನ್ನು ಕಂಡರೆ ಅಥವಾ ಗಂಗಾ ಸ್ನಾನವನ್ನ ನೀವು ನೋಡಿದರೆ ಈ ಕನಸು ಶುಭ ಸಂಕೇತವನ್ನ ನೀಡುತ್ತದೆ. ಇದರರ್ಥ ನಿಮ್ಮ ಜೀವನವು ಸಂತೋಷದಿಂದ ಕೂಡಿರುತ್ತದೆ. ಶೀಘ್ರದಲ್ಲೇ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ನಿಮ್ಮ ಪೂರ್ವಜರಿಂದ ನೀವು ಆಶೀರ್ವಾದವನ್ನ ಪಡೆಯುತ್ತೀರಿ. ಕನಸಿನಲ್ಲಿ ಕವಡೆ. ಪೂಜೆಯಲ್ಲಿ ಕವಡೆಗಳಿಗೆ ವಿಶೇಷ ಮಹತ್ವವಿದೆ. ಇದನ್ನ ವಿಶೇಷವಾಗಿ ಲಕ್ಷ್ಮೀ ದೇವಿಗೆ ಪ್ರಿಯವೆಂದು ಪರಿಗಣಿಸಲಾಗಿದೆ. ಕವಡೆಗಳೊಂದಿಗೆ ಆಟವಾಡುವುದು ಅಥವಾ ಕನಸಿನಲ್ಲಿ ಅವುಗಳನ್ನು ಸಂಗ್ರಹಿಸುವುದು ಕಂಡರೆ ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದರ ಅರ್ಥ ನೀವು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಲಿದ್ದೀರಿ. ಮನೆಗೆ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ಬರಲಿದೆ ಎಂಬುದಾಗಿದೆ. ಕನಸಿನಲ್ಲಿ ಗರುಡ. ನಿಮ್ಮ ಕನಸಿನಲ್ಲಿ ಗರುಡರನ್ನ ಕಂಡರೆ ಸ್ವಪ್ನಶಾಸ್ತ್ರದ ಪ್ರಕಾರ ಅದು ಶುಭ ಸಂಕೇತವಾಗಿದೆ. ಇದರರ್ಥ ನೀವು ಶೀಘ್ರದಲ್ಲೇ ಜೀವನದಲ್ಲಿ ತೊಂದರೆಗಳಿಂದ ಮುಕ್ತರಾಗುತ್ತೀರಿ. ಹಣದ ಸಮಸ್ಯೆಗಳಿಂದ ಹಿಡಿದು ಜೀವನದಲ್ಲಿ ನಡೆಯುತ್ತಿರುವ ಇತರೆ ಸಮಸ್ಯೆಗಳಿಂದಲೂ ಸಹ ಪರಿಹಾರ ದೊರೆಯುತ್ತದೆ. ನೀವು ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯನ್ನ ಗಳಿಸುತ್ತೀರಿ. ಮುಂದಿನ ವಸ್ತು ಗಂಟೆ. ನಿಮ್ಮ ಕನಸಿನಲ್ಲಿ ಗಂಟೆ ಬಾರಿಸುವುದನ್ನು ಅಥವಾ ಅದರ ಶಬ್ದವನ್ನ ನೀವು ಕೇಳಿದರೆ ಸ್ವಲ್ಪ ಜಾಗರೂಕರಾಗಿರಿ. ಏಕೆಂದರೆ ಈ ಕನಸು ಮನೆಯಲ್ಲಿ ಕಳ್ಳತನ ಹಾಗೂ ಜೇಬು ಕಳ್ಳತನದಂತಹ ಘಟನೆಗಳನ್ನು ಪ್ರತಿಬಿಂಬಿಸುತ್ತದೆ. ಹಾಗೂ ಕೊನೆಯದಾಗಿ ಕನಸಿನಲ್ಲಿ ಧೂಪದ್ರವ್ಯ. ನಿಮ್ಮ ಕನಸಿನಲ್ಲಿ ಧೂಪದ್ರವ್ಯವನ್ನು ಸುಡುವುದು ನೀವು ನೋಡಿದರೆ ಅಥವಾ ನೀವು ಧೂಪದ್ರವ್ಯವನ್ನು ಸುಡುವುದನ್ನು ನೋಡಿದರೆ ಅದು ಅಶುಭ. ಏಕೆಂದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಅಂತಹ ಕನಸುಗಳು ಅಪಘಾತದ ಸೂಚಕವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ಜಾಗರೂಕನಾಗಿರಬೇಕು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.